ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶ ಭಾರತ ಇಪ್ಪತ್ತೊಂದನೇ ಶತಮಾನದ ಮಹಾಶಕ್ತಿ. ಹ್ಮ್ ಆದರೆ ಈ ಮಹಾಶಕ್ತಿಯ ಒಂದು ಮೂಲಭೂತ ಅವಶ್ಯಕತೆಯಾದ ಸಾರಿಗೆ ವ್ಯವಸ್ಥೆಯನ್ನು ಗಮನಿಸಿದರೆ ನಾವು ಎಲ್ಲಿ ನಿಂತಿದ್ದೇವೆ ಎಂಬ ಪ್ರಶ್ನೆ ಮನಸ್ಸನ್ನು ಕಾಡುತ್ತದೆ. ಪ್ರತಿದಿನ ಲಕ್ಷಾಂತರ ಜನರು ರಸ್ತೆ ಮತ್ತು ರೈಲುಗಳ ಮೂಲಕ ಪ್ರಯಾಣಿಸುತ್ತಾರೆ. ಆದರೆ ಅವರ ಪ್ರಯಾಣ ಕೇವಲ ಸ್ಥಳ ಬದಲಾವಣೆಯಲ್ಲ, ಅದೊಂದು ದೈನಂದಿನ ಹೋರಾಟ. ಬಸ್ಸಿಗೆ ನಿಖರ ಸಮಯವಿಲ್ಲ, ರೈಲುಗಳು ಗಂಟೆಗಟ್ಟಲೆ ತಡ ಮತ್ತು ಬಸ್ ನಿಲ್ದಾಣಗಳು ಮಾರುಕಟ್ಟೆಯ ಗಿಜಿಗುಡುವಂತಿರುತ್ತವೆ. ಒಂದೆಡೆ ನಾವು ನಮ್ಮ ಮೆಟ್ರೋ ಯೋಜನೆಗಳ ಬಗ್ಗೆ ಹೆಮ್ಮೆ ಪಡುತ್ತೇವೆ. ಆದರೆ ಜಗತ್ತಿನ ಕಡೆ ಒಮ್ಮೆ ನೋಡಿ. ಜಪಾನ್ನ ಬುಲೆಟ್ ಟ್ರೈನ್ಗಳು, ನಿಮಿಷವೂ ತಡವಾಗದ ಅಲ್ಲಿನ ಸಬ್ವೇಗಳು, ಸಿಂಗಾಪುರದ ಬಸ್ಗಳ ನಿರ್ವಹಣೆ ಅಥವಾ ಜರ್ಮನಿಯ ಅತ್ಯಾಧುನಿಕ ರಸ್ತೆ ಜಾಲ, ಇವೆಲ್ಲವನ್ನೂ ನೋಡಿದಾಗ ನಮಗೆ ಅನಿಸುವುದು ಒಂದೇ: ಇದೇ ಏಕೆ ನಮ್ಮ ದೇಶದಲ್ಲಿ ಸಾಧ್ಯವಿಲ್ಲ? ಅಲ್ಲಿನ ಜನರು ಸಾರ್ವಜನಿಕ ಸಾರಿಗೆಯನ್ನು ಬಳಸಲು ಹೆಮ್ಮೆ ಪಡುತ್ತಾರೆ, ಯಾಕೆಂದರೆ ಅದು ಸಮಯಕ್ಕೆ ಸರಿಯಾಗಿರುತ್ತದೆ, ಸುರಕ್ಷಿತವಾಗಿರುತ್ತದೆ ಮತ್ತು ಸ್ವಚ್ಛವಾಗಿರುತ್ತದೆ. ಇಲ್ಲಿ ನಾವು ಬಸ್ಗಾಗಿ ಕಾಯುತ್ತಾ ಬೆವರುತ್ತೇವೆ. ಸಮಯಕ್ಕೆ ಬಸ್ ಬರುವುದಿಲ್ಲ, ಬಂದರೂ ಅದರಲ್ಲಿ ಉಸಿರುಗಟ್ಟುವಷ್ಟು ಜನ ಇರುತ್ತಾರೆ. ಇಂತಹ ಸ್ಥಿತಿಯಲ್ಲಿ ಸಾಮಾನ್ಯ ನಾಗರಿಕರು ತಮ್ಮ ದುಡಿಮೆಯ ಹಣವನ್ನು ಖಾಸಗಿ ವಾಹನಗಳ ಖರೀದಿಗೆ ವ್ಯಯಿಸುವುದು ಅನಿವಾರ್ಯವಾಗುತ್ತದೆ. ಇದು ಟ್ರಾಫಿಕ್ ಜಾಮ್ ಮತ್ತು ಮಾಲಿನ್ಯವನ್ನು ಹೆಚ್ಚಿಸುತ್ತದೆ. ನಮ್ಮ ಸರ್ಕಾರ, ನಮ್ಮ ಅಧಿಕಾರಿಗಳು, ನಮ್ಮ ಆಡಳಿತ ವರ್ಗ ಈ ಸಮಸ್ಯೆಗಳನ್ನು ಗಮನಿಸುವುದಿಲ್ಲವೇ? ಸಾವಿರಾರು ಕೋಟಿ ರೂಪಾಯಿಗಳ ಬಜೆಟ್ ಇದ್ದರೂ ಯಾಕೆ ನಾವು ಇಂದಿಗೂ ಸಾರಿಗೆಯಂತಹ ಮೂಲಭೂತ ಅವಶ್ಯಕತೆಯಲ್ಲಿ ಹಿಂದುಳಿದಿದ್ದೇವೆ? ಇದು ಸಂಪನ್ಮೂಲದ ಕೊರತೆಯಲ್ಲ, ಇದು ಇಚ್ಛಾಶಕ್ತಿಯ ಕೊರತೆ. ಇದು ಕೇವಲ ಟೈಮ್ ಟೇಬಲ್ ಸಮಸ್ಯೆಯಲ್ಲ, ಇದು ಸಮರ್ಥ ನಿರ್ವಹಣೆಯ ಸಮಸ್ಯೆ. ಸಾರ್ವಜನಿಕರ ತೆರಿಗೆ ಹಣವನ್ನು ರಸ್ತೆಗಳಿಗೆ ಸುರಿಯುತ್ತೇವೆ, ಆದರೆ ಆ ರಸ್ತೆಗಳಲ್ಲಿ ಸುಗಮ ಸಾರಿಗೆಯನ್ನು ಯಾಕೆ ಒದಗಿಸಲು ಸಾಧ್ಯವಾಗುತ್ತಿಲ್ಲ? ನಾವು ಅಭಿವೃದ್ಧಿ ಹೊಂದಿದ ದೇಶಗಳ ಮೂಲ ಸೌಕರ್ಯವನ್ನು ಬಯಸಿದರೆ ಅಂತಹ ವ್ಯವಸ್ಥೆಗಾಗಿ ನಾವು ಒತ್ತಾಯಿಸುವುದು ನಮ್ಮ ಹಕ್ಕು. ಕಾಯುತ್ತಿರುವ ಮಹಿಳೆಯರು, ಮಕ್ಕಳು, ಕೆಲಸಕ್ಕೆ ತಡವಾಗಿ ತಲುಪುವ ಕಾರ್ಮಿಕ. ಈ ವಿಳಂಬ ಕೇವಲ ಐದು ನಿಮಿಷ, ಹತ್ತು ನಿಮಿಷಗಳ ನಷ್ಟವಲ್ಲ. ಇದರ ಪರಿಣಾಮ ಆಳವಾದದ್ದು. ಆರ್ಥಿಕವಾಗಿ ಒಬ್ಬ ಸಾಮಾನ್ಯ ಉದ್ಯೋಗಿ ಒಂದು ತಿಂಗಳಲ್ಲಿ ಕನಿಷ್ಠ ಹತ್ತು ಗಂಟೆಗಳ ಕಾಲ ಬಸ್ಸಿಗಾಗಿ ಕಾಯುತ್ತಾ ನಿಂತರೆ, ಆ ಹತ್ತು ಗಂಟೆಗಳ ಉತ್ಪಾದಕತೆಯನ್ನು ನಮ್ಮ ದೇಶ ಕಳೆದುಕೊಳ್ಳುತ್ತದೆ. ಲಕ್ಷಾಂತರ ಜನರು ಈ ರೀತಿ ಸಮಯ ವ್ಯರ್ಥ ಮಾಡಿದರೆ ರಾಷ್ಟ್ರದ ಪ್ರಗತಿ ಮೇಲೆ ಅದು ಎಷ್ಟು ದೊಡ್ಡ ಹೊಡೆತ ನೀಡುತ್ತದೆ.
ಸಾಮಾಜಿಕವಾಗಿ, ನಿಖರ ಸಮಯಕ್ಕೆ ಬಸ್ಸು ಸಿಗದ ಕಾರಣ ಸಣ್ಣ ವ್ಯಾಪಾರ ಮಾಡುವವರು, ವಿದ್ಯಾರ್ಥಿಗಳು ತಮ್ಮ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯ ಸಮಯದ ಮೌಲ್ಯವನ್ನು ಗೌರವಿಸುವುದು ಪ್ರಜಾಪ್ರಭುತ್ವ ಸರ್ಕಾರದ ಮೂಲ ಲಕ್ಷಣ. ದುರದೃಷ್ಟವಶಾತ್ ನಮ್ಮ ವ್ಯವಸ್ಥೆ ನಮ್ಮ ಜನರ ಸಮಯವನ್ನು ಕಸದ ಬುಟ್ಟಿಗೆ ಎಸೆಯುತ್ತಿದೆ. ಆಧುನಿಕ ತಂತ್ರಜ್ಞಾನ ನಮ್ಮಲ್ಲಿದ್ದರೂ ನಾವು ಹಳೆಯ ಮನಸ್ಥಿತಿಯಲ್ಲೇ ಇದ್ದೇವೆ. ಜಿಪಿಎಸ್ ಮೂಲಕ ಒಂದು ಬಸ್ಸನ್ನು ಟ್ರ್ಯಾಕ್ ಮಾಡುವುದು ಎಷ್ಟೊಂದು ಸುಲಭ. ಆದರೆ ಅದನ್ನು ಕಾರ್ಯಗತಗೊಳಿಸಲು ಏಕೆ ಇಷ್ಟು ಹಿಂಜರಿಕೆ? ಇದು ಕೇವಲ ಬಸ್ಸಿನ ಟೈಮಿಂಗ್ ಅಲ್ಲ, ಇದು ಕೋಟ್ಯಂತರ ಭಾರತೀಯರ ಭವಿಷ್ಯದ ಟೈಮಿಂಗ್ ಆಗಿದೆ. ಒಂದು ದೇಶವಾಗಿ ನಾವು ಚಂದ್ರನ ಮೇಲೆ ಹೋಗಬಲ್ಲೆವು, ಪರಮಾಣು ಶಕ್ತಿ ಉತ್ಪಾದಿಸಬಲ್ಲೆವು. ಹಾಗಾದರೆ ಈ ಸಣ್ಣ ಸಾರಿಗೆ ವ್ಯವಸ್ಥೆಯನ್ನು ಸುಧಾರಿಸಲು ಸಾಧ್ಯವಿಲ್ಲವೇ? ಸಾಧ್ಯವಿದೆ. ನಾವು ಬೇಡಿಕೆ ಇಡಬೇಕಾದ್ದು ಇಷ್ಟೇ: ಪ್ರತಿಯೊಂದು ಬಸ್ಸಿನಲ್ಲೂ ಜಿಪಿಎಸ್ ಅಳವಡಿಕೆ, ಬಸ್ಸುಗಳ ವೇಳಾಪಟ್ಟಿಯನ್ನು ಮೊಬೈಲ್ ಅಪ್ಲಿಕೇಶನ್ನಲ್ಲಿ ರಿಯಲ್ ಟೈಮ್ನಲ್ಲಿ ನೀಡುವುದು ಮತ್ತು ಪ್ರತಿ ಟ್ರಿಪ್ ವಿಳಂಬವಾದರೆ ಆಯಾ ಅಧಿಕಾರಿಗಳನ್ನು ಹೊಣೆಗಾರರನ್ನಾಗಿ ಮಾಡುವುದು. KSRTC ಇರಲಿ ಅಥವಾ ಭಾರತೀಯ ರೈಲ್ವೆ ಇರಲಿ, ಅವುಗಳು ಜಾಗತಿಕ ಗುಣಮಟ್ಟವನ್ನು ತಲುಪುವವರೆಗೆ ನಾವು ಪ್ರಶ್ನೆ ಕೇಳುತ್ತಲೇ ಇರುತ್ತೇವೆ. ನಾವು ಇನ್ನೆಷ್ಟು ದಿನ ಬಸ್ಸಿನ ಹಿಂದಿನ ಸೀಟಿನಲ್ಲಿ, ಕಿಕ್ಕಿರಿದ ರೈಲುಗಳಲ್ಲಿ ನಮ್ಮ ಪ್ರಯಾಣದ ಸಮಯವನ್ನು ವ್ಯರ್ಥ ಮಾಡಬೇಕು? ನಿಮ್ಮ ಅಭಿಪ್ರಾಯ ಏನು? ನಮ್ಮ ದೇಶದ ಸಾರಿಗೆ ವ್ಯವಸ್ಥೆ ಬೇರೆ ದೇಶಗಳ ಮಟ್ಟಕ್ಕೆ ಏರಲು ನಾವು ಏನು ಮಾಡಬೇಕು? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಾವು ಉತ್ತಮ ಸಾರಿಗೆಯನ್ನು ಪಡೆಯುವವರೆಗೂ ಈ ಪ್ರಶ್ನೆಗಳನ್ನು ಕೇಳುತ್ತಲೇ ಇರುತ್ತೇವೆ. ಧನ್ಯವಾದಗಳು. ಜೈ ಹಿಂದ್.